ಷೇರು ಬೆಲೆ 160% ಏರಿಕೆ. ಜೋಬೆನ್ ಬೆವಿರ್ಟ್ ಮತ್ತೆ ಬಿಲಿಯನೇರ್. ವಿಜಯ ಕರ್ನಾಟಕ International ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶಂಕರ್ನ ಕೆತ್ತು. ಹಾರಾಡುವ ಟ್ಯಾಕ್ಸಿ ಸೇವೆಯು ಬಹಳಷ್ಟು ಜನರ ಕನಸು. ರಸ್ತೆಯಲ್ಲಿ ವಾಹನಗಳಿಂದ ಟ್ರಾಫಿಕ್, ಧೂಳು, ಬಿಸಿಲು, ಕೆಲವೇ ಕಿಲೋಮೀಟರ್ ದೂರಕ್ಕೂ ಗಂಟೆಗಟ್ಟಲೆ ಪ್ರಯಾಣ, ಇವೆಲ್ಲದರಿಂದ ಪಾರಾಗೋಕೆ ಸದ್ಯಕ್ಕೆ ಕಾಣ್ತಿರೋ ಪರಿಹಾರ ಫ್ಲೈಯಿಂಗ್ ಟ್ಯಾಕ್ಸಿ. ಹೆಲಿಕಾಪ್ಟರ್ನಂತೆ ಕಾಣುವ, ಅದಕ್ಕಿಂತಲೂ ಕಡಿಮೆ ಸದ್ದು ಮಾಡುವ ಚಿಕ್ಕ ಗಾತ್ರದ ಫ್ಲೈಯಿಂಗ್ ಟ್ಯಾಕ್ಸಿಗಳು ಜಗತ್ತಿನ ಮಹಾನಗರಗಳಲ್ಲಿ ಹಾರಾಟಕ್ಕೆ ಸಜ್ಜಾಗ್ತಿವೆ. ಯುಎಇ, ಸೌದಿ, ಅಮೆರಿಕ ಸೇರಿದಂತೆ ಹಲವು ರಾಷ್ಟ್ರಗಳಲ್ಲಿ ಇದರ ಪರೀಕ್ಷಾರ್ಥ ಹಾರಾಟಗಳನ್ನು ನಡೆಸಲಾಗಿದೆ. ಅಧಿಕೃತವಾಗಿ ಈ ಸೇವೆ ಶುರುವಾಗೋಕೆ ಇನ್ನಷ್ಟು ಸಮಯ ಬೇಕಾಗುತ್ತೆ. ಆದರೆ ಅದಾಗಲೇ ಫ್ಲೈಯಿಂಗ್ ಟ್ಯಾಕ್ಸಿ ನಿರ್ಮಾಣ ಮತ್ತು ನಿರ್ವಹಣೆ ಮಾಡುವ ಕಂಪನಿಯ ಷೇರು ಬೆಲೆ ಗಗನಕ್ಕೇರಿದೆ. ಇದರಿಂದಾಗಿ ಆ ಕಂಪನಿಯ ಸಿಇಒ ಬಿಲಿಯನರ್ಗಳ ಸಾಲಿಗೆ ಸೇರ್ಪಡೆಯಾಗಿದ್ದಾರೆ. ಹಾರಾಡುವ ಎಲೆಕ್ಟ್ರಿಕಲ್ ಟ್ಯಾಕ್ಸಿಗಳು ಹೆಲಿಕಾಪ್ಟರ್ಗಳಿಗಿಂತ 100 ಪಟ್ಟು ಕಡಿಮೆ ಸದ್ದು ಮಾಡುತ್ತವೆ ಹಾಗೂ ಗಂಟೆಗೆ 320 ಕಿಲೋಮೀಟರ್ಗಿಂತ ಹೆಚ್ಚು ವೇಗವಾಗಿ ಹಾರಾಟ ನಡೆಸುತ್ತವೆ. ಇಬ್ಬರು ಅಥವಾ ನಾಲ್ಕು ಜನರು ಪ್ರಯಾಣಿಸಬಹುದಾದ ಇಂತಹ ಟ್ಯಾಕ್ಸಿಗಳ ಪರೀಕ್ಷೆಗಳನ್ನ ನಡೆಸಲಾಗುತ್ತಿದೆ. ದುಬೈನಲ್ಲಿ ಮುಂದಿನ ವರ್ಷವೇ ಏರ್ ಟ್ಯಾಕ್ಸಿ ಸೇವೆ ಶುರುವಾಗುವ ಸಾಧ್ಯತೆ ಇದೆ. ಅಮೆರಿಕದಲ್ಲೂ ಈ ಸೇವೆಯ ಬಗ್ಗೆ ರೂಪುರೇಷೆಗಳು ಸಿದ್ಧವಾಗ್ತಿವೆ. ಈ ನಡುವೆ ಜೋಬಿ ಏವಿಯೇಷನ್ ನಂತಹ ಇನೋವೇಟಿವ್ ಕಂಪನಿಗಳು ಹೂಡಿಕೆದಾರರ ಗಮನ ಸೆಳೆಯುತ್ತಿವೆ. ಭವಿಷ್ಯದಲ್ಲಿ ಇಂತಹ ಕಂಪನಿಗಳು ದೊಡ್ಡ ಮಟ್ಟದಲ್ಲಿ ಬೆಳೆಯುವ ನಿರೀಕ್ಷೆ ಸೃಷ್ಟಿಯಾಗಿದ್ದು, ಷೇರು ಬೆಲೆಯಲ್ಲೂ ಏರಿಕೆ ಕಂಡುಬಂದಿದೆ. ಅದರಿಂದಾಗಿ ಸಂಸ್ಥಾಪಕರ ಸಂಪತ್ತಿನ ಮೌಲ್ಯವು ದಿಢೀರ್ ಹೆಚ್ಚಳವಾಗಿದೆ. ಜೋಬಿ ಏವಿಯೇಷನ್ನ 51 ವರ್ಷದ ಸಂಸ್ಥಾಪಕ ಮತ್ತು ಸಿಇಒ ಜೋಬೆನ್ ಬೆವಿರ್ಟ್ ಕಂಪನಿಯ ಷೇರುಗಳ ಬೆಲೆಯು 160%ಗಳಷ್ಟು ಏರಿಕೆ ದಾಖಲಿಸಿದೆ. ಇದರಿಂದಾಗಿ ಜೋಬೆನ್ ಮತ್ತೆ ಶತಕೋಟ್ಯಾಧಿಪತಿ ಸ್ಥಾನಮಾನವನ್ನ ಪಡೆದಿದ್ದಾರೆ. ಬ್ಲೂಮ್ಬರ್ಗ್ ಬಿಲಿಯನಿಯರ್ಸ್ ಇಂಡೆಕ್ಸ್ ಪ್ರಕಾರ ಈ ಎಲೆಕ್ಟ್ರಿಕಲ್ ಏರ್ ಮೊಬಿಲಿಟಿ ಸ್ಟಾರ್ಟ್ಅಪ್ನಲ್ಲಿರುವ ಅವರ ಶೇಕಡ 12ರಷ್ಟು ಪಾಲು ಇದೀಗ ಸರಿಸುಮಾರು $1.3 ಬಿಲಿಯನ್ ಮೌಲ್ಯ ಹೊಂದಿದೆ. ಒಂದು ತಿಂಗಳಲ್ಲಿ ಜೋಬಿ ಏವಿಯೇಷನ್ನ ಷೇರು ಬೆಲೆಯು 55% ಏರಿಕೆಯಾಗಿದ್ದು, ಪ್ರತಿ ಷೇರಿಗೆ $13.95ನಲ್ಲಿ ವಹಿವಾಟು ನಡೆದಿದೆ. ನಗರಗಳ ವಾಯು ಸಾರಿಗೆ ವ್ಯವಸ್ಥೆಯಲ್ಲಿ ಹೊಸ ಪರ್ವ ಶುರುವಾಗುವ ನಿರೀಕ್ಷೆಗಳನ್ನ ಈ ಬೆಳವಣಿಗೆಯು ಸಾರುತ್ತಿದೆ. ಜೋಬಿ ಏವಿಯೇಷನ್ ಆಗಸ್ಟ್ 2021ರಲ್ಲಿ ಎಸ್ಪಿಎಸಿ ವಿಲೀನದ ಮೂಲಕ ಸಾರ್ವಜನಿಕ ಕಂಪನಿಯಾಗಿ ಹೊರಬಂತು. ಅಮೆರಿಕದ ಷೇರುಪೇಟೆಯಲ್ಲಿ ಲಿಸ್ಟಿಂಗ್ ಆದ ತಕ್ಷಣ ಸಿಇಒ ಬೆವಿರ್ಟ್ಗೆ ಸೇರಿದ ಷೇರುಗಳ ಒಟ್ಟು ಮೌಲ್ಯವು $1 ಬಿಲಿಯನ್ ಗಡಿ ದಾಟಿತು. ಆದರೆ ಕಂಪನಿಯ ಬಳಿ ಸಿದ್ಧಪಡಿಸಿದ ಉತ್ಪನ್ನ ಅಥವಾ ವಾಣಿಜ್ಯ ಕಾರ್ಯಾಚರಣೆಗಳು ಇಲ್ಲದ ಕಾರಣ ವರ್ಷಾಂತ್ಯದೊಳಗೆ ಷೇರುಗಳ ಬೆಲೆಯು ಶೇಕಡ 45ಕ್ಕಿಂತಲೂ ಹೆಚ್ಚು ಕುಸಿತ ಕಂಡವು.
ಜೋಬೆನ್ ಬೆವಿರ್ಟ್ ಹಿನ್ನೆಲೆ ಏನು? ಬೆವಿರ್ಟ್ ಯೂನಿವರ್ಸಿಟಿ ಆಫ್ ಕ್ಯಾಲಿಫೋರ್ನಿಯಾ ಸ್ಟ್ಯಾನ್ಫೋರ್ಡ್ನಿಂದ ಮೆಕ್ಯಾನಿಕಲ್ ಇಂಜಿನಿಯರ್ ಪದವೀಧರರಾಗಿದ್ದಾರೆ. ಜೋಬಿ ಏವಿಯೇಷನ್ಗಿಂತ ಮೊದಲು ಅವರು ವೆಲಾಸಿಟಿ 11 ರೋಬೋಟಿಕ್ ಪ್ರಯೋಗಾಲಯ ವ್ಯವಸ್ಥೆ, ಗೋರಿಲ್ಲಾ ಪಾಡ್ ಕ್ಯಾಮೆರಾ, ಟ್ರೈಪ್ಯಾಡ್ಗಳನ್ನು ತಯಾರಿಸುವ ಸಂಸ್ಥೆ ಸೇರಿದಂತೆ ಹಲವಾರು ಉದ್ಯಮಗಳನ್ನು ಸ್ಥಾಪಿಸಿದ್ದರು. ಅಲ್ಲಿಂದ ಮುಂದೆ ಜೋಬಿ ಏವಿಯೇಷನ್ ಶುರು ಮಾಡಿದರು. ಫ್ಲೈಯಿಂಗ್ ಟ್ಯಾಕ್ಸಿಗೆ ರನ್ವೇ ಬೇಕಿಲ್ಲ, ಟೆಸ್ಲಾ, ಅಮೆಜಾನ್ನಿಂದಲೂ ಪೈಪೋಟಿ. ಕಂಪನಿಯು ಇತ್ತೀಚೆಗೆ ದುಬೈನಲ್ಲಿ ಪೈಲಟ್ ಚಾಲಿತ ಎಲೆಕ್ಟ್ರಿಕಲ್ ವರ್ಟಿಕಲ್ ಟೇಕ್ ಆಫ್ ಮತ್ತು ಲ್ಯಾಂಡಿಂಗ್ ಪರೀಕ್ಷಾರ್ಥ ಹಾರಾಟವನ್ನ ಯಶಸ್ವಿಯಾಗಿ ಪೂರ್ಣಗೊಳಿಸಿತ್ತು. ಇದು ಜಾಗತಿಕ ಮಟ್ಟದಲ್ಲಿ ಗಮನ ಸೆಳೆದಿತ್ತು ಹಾಗೂ ಹೂಡಿಕೆದಾರರ ಉತ್ಸಾಹವನ್ನ ಹೆಚ್ಚಿಸಿತ್ತು. 2025ರ ಏಪ್ರಿಲ್ನಲ್ಲಿ ಕನಿಷ್ಠ ಮಟ್ಟವನ್ನು ತಲುಪಿದ ನಂತರ ಷೇರುಗಳ ಬೆಲೆ ಮತ್ತೆ ಏರೋಕೆ ಶುರುವಾಯಿತು. ಏಪ್ರಿಲ್ನಿಂದ ಜುಲೈವರೆಗೂ ಷೇರು ಬೆಲೆಯು 160ರಷ್ಟು ಏರಿಕೆ ಕಂಡಿದ್ದು ಸಾರ್ವಕಾಲಿಕ ಗರಿಷ್ಠ ಮಟ್ಟವನ್ನು ತಲುಪಿವೆ. ಹಾಗಾಗಿ ಬೆವಿರ್ಟ್ ಮತ್ತೆ ಶತಕೋಟ್ಯಾಧಿಪತಿಗಳ ಸಾಲಿಗೆ ಸೇರಿದ್ದಾರೆ. ಸುಧಾರಿತ ವಾಯುಯಾನಕ್ಕಾಗಿ ರಾಷ್ಟ್ರೀಯ ಪೈಲಟ್ ಕಾರ್ಯಕ್ರಮವನ್ನು ಸ್ಥಾಪಿಸಲು ಅಮೆರಿಕದ ಆಡಳಿತದಿಂದ ಆದೇಶಕ್ಕೆ ಸಹಿ ಬಿದ್ದಿದೆ. ಹಾಗೆ ರಕ್ಷಣೆ ಇಲಾಖೆಯಿಂದ ಇವಿಟೋಲ್ ತಂತ್ರಜ್ಞಾನಕ್ಕೆ ಬೆಂಬಲ ಸಿಕ್ಕಿದೆ. ಅಮೆರಿಕ ಮತ್ತು ಯುಎಇ ಸರ್ಕಾರದಿಂದ ಏರ್ ಟ್ಯಾಕ್ಸಿಗಳಿಗೆ ಹೆಚ್ಚಿನ ಆದ್ಯತೆ ಸಿಕ್ಕಿರುವುದು ಈ ಕ್ಷೇತ್ರದ ಬೆಳವಣಿಗೆಗೆ ನಾಂದಿ ಹಾಡಿದೆ. ಜೋಬಿ ಏವಿಯೇಷನ್ ಕಂಪನಿಯು ಕ್ಯಾಲಿಫೋರ್ನಿಯಾದ ಘಟಕದಲ್ಲಿ ಫ್ಲೈಯಿಂಗ್ ಟ್ಯಾಕ್ಸಿ ಉತ್ಪಾದನಾ ಸಾಮರ್ಥ್ಯವನ್ನ ದ್ವಿಗುಣಗೊಳಿಸುವ ಯೋಜನೆಯನ್ನ ಘೋಷಿಸಿದೆ. ಹಾಗೆ ಫ್ಲೈಯಿಂಗ್ ಟ್ಯಾಕ್ಸಿಯನ್ನ ಸಾರ್ವಜನಿಕವಾಗಿ ವಾಣಿಜ್ಯ ಬಳಕೆಗೆ ಬಿಡುಗಡೆ ಮಾಡೋದು ಹಾಗೂ ಅದಕ್ಕೆ ಅಗತ್ಯವಿರುವ ಪರವಾನಗಿ ಹಾಗೂ ಅನುಮತಿಗಳನ್ನ ಪಡೆಯುವ ಪ್ರಯತ್ನಗಳನ್ನ ನಡೆಸುತ್ತಿದೆ. ವಿಶೇಷ ಅಂದ್ರೆ ಈ ಎಲೆಕ್ಟ್ರಿಕಲ್ ಫ್ಲೈಯಿಂಗ್ ಟ್ಯಾಕ್ಸಿಗಳಿಗೆ ರನ್ವೇಗಳ ಅಗತ್ಯವಿಲ್ಲ. ಹೆಲಿಕಾಪ್ಟರ್ಗಳಂತೆ ವರ್ಟಿಕಲ್ ಆಗಿ ಮತ್ತು ಟೇಕಪ್ ಮತ್ತು ಲ್ಯಾಂಡಿಂಗ್ ಮಾಡಬಹುದು. ಹಾಗಾಗಿ ಈಗಾಗಲೇ ಇರುವ ಹೆಲಿಪ್ಯಾಡ್ಗಳನ್ನೇ ಈ ಟ್ಯಾಕ್ಸಿ ಸೇವೆಗೂ ಸರ್ಕಾರಗಳು ಬಳಸಿಕೊಳ್ಳಲು ಯೋಜಿಸುತ್ತಿವೆ. ಇದರಿಂದಾಗಿ ಪ್ರವಾಸಿಗರು ಹಾಗೂ ತುರ್ತು ಪ್ರಯಾಣಗಳಿಗೆ ಉತ್ತಮ ಆಯ್ಕೆಯಾಗಲಿದೆ. ಎಲೆಕ್ಟ್ರಿಕಲ್ ಏರ್ ಟ್ಯಾಕ್ಸಿ ಕ್ಷೇತ್ರವು ಈಗಷ್ಟೇ ಬೆಳೆಯುತ್ತಿರುವ ವಲಯ ಆಗಿದ್ರೂ ಕೂಡ ಟೆಸ್ಲಾ ಮತ್ತು ಅಮೆಜಾನ್ನ ಝೂಕ್ಸ್ ಕೂಡ ಕಾಲಿಟ್ಟಿದ್ದು ಈ ಹೊಸ ಸ್ವಯಂಚಾಲಿತ ಟ್ಯಾಕ್ಸಿ ಯೋಜನೆಗಳನ್ನ ಪ್ರಾರಂಭಿಸಿವೆ. ಇದರಿಂದಾಗಿ ಆಗಲೇ ಸ್ಪರ್ಧೆಯು ಶುರುವಾದಂತೆ ಕಾಣ್ತಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijaya Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.